ಗೆದಗೆರೆ ಗ್ರಾಮದ ಶ್ರೀ ಶರಣಬಸವೇಶ್ವರ ಮಹಾರಥೋತ್ಸವ ಅದ್ದೂರಿ ಜಾತ್ರೆ. ಯಲಬುರ್ಗಾ ತಾಲೂಕಿನ ಗೆದಗೆರೆ ಗ್ರಾಮದ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಮತ್ತು ನೂತನ ಉಚ್ಚಯ್ಯ ಉತ್ಸವ ಹಾಗೂ 17ನೇ ವರ್ಷದ ಪಂಚಕಳಸ ಮಹಾರಥೋತ್ಸವ ನಿಮಿತ್ತ ಧಾರ್ಮಿಕ ಸಾಮೂಹಿಕ ವಿವಾಹಗಳು ಜರುಗಿದವು. ಗ್ರಾಮದಲ್ಲಿ ಪ್ರತಿ ವರ್ಷ 7 ದಿನಗಳವರೆಗೆ ಕಲಬುರಗಿ ಶರಣಬಸವೇಶ್ವರರ ಚರಿತ್ರೆ ಕುರಿತು ರಾತ್ರಿ 7:30ಕ್ಕೆ ಪ್ರವಚನ ಸಮರ್ಪಿಸುತ್ತಾ ಬಂದಿದ್ದಾರೆ. ಕೊನೆಯ ದಿನವಾದ ಇಂದು ಶುಕ್ರವಾರ ಬೆಳಿಗ್ಗೆ 12 ಗಂಟೆಗೆ ಸಾಮೂಹಿಕ ವಿವಾಹ ಅಕ್ಷತಾರೋಹಣ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ವಿಜಯ ಮಹಾಂತ ಮಹಾಸ್ವಾಮಿಗಳು, ಮೈಸೂರು ಶಾಖಾ ಮಠ ಗೆದಗೆರೆ ಮತ್ತು ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ರು. ಶ್ರೀಗಳು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕುರಿತು ಮಾತನಾಡಿದರು. ನಂತರ ನವದಂಪತಿಗಳಿಗೆ ಆಶೀರ್ವಚನವನ್ನ ನೀಡಿದ್ದಾರೆ. ಚಿಕ್ಕಮ್ಯಾಗೇರಿ ಗ್ರಾಮದಿಂದ ರಥೋತ್ಸವಕ್ಕೆ ಹಗ್ಗ ಹಾಗೂ ನಂದಿಕೋಲು ಬರಲಿದ್ದು, ನಂದಿಕೋಲು ಆಗಮಿಸಿದ ಬಳಿಕವೇ ರಥೋತ್ಸವ ಜರುಗುವ ಪ್ರತೀತಿ ಇದೆ. ಬೆಳಗ್ಗೆ ವಿಶೇಷವಾಗಿ ಶರಣಬಸವೇಶ್ವರರ ಮೂರ್ತಿಗೆ ಮಹಾ ಅಭಿಷೇಕ ಪೂಜೆ ನೆರವೇರುವುದು. ಬಳಿಕ 12 ಗಂಟೆಗೆ ಅನ್ನಪ್ರಸಾದ ಊಟದ ವ್ಯವಸ್ಥೆಯನ್ನ ಗ್ರಾಮದ ಗುರು ಹಿರಿಯರು, ಮುಖಂಡರು, ಯುವಕರು ಜಾತ್ರೆಗೆ ಬಂದ ಸಾವಿರಾರು ಭಕ್ತರಿಗೂ ಸೇವೆಯನ್ನ ಮಾಡಿದ್ರು. ಸಂಜೆ 5 ಗಂಟೆಗೆ ಸರಿಯಾದ ಮುಹೂರ್ತದಲ್ಲಿ ಸ್ವಾಮೀಜಿಗಳಿಂದ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಿದ್ರು. ಜಾತ್ರೆಯು ಅದ್ದೂರಿಯಾಗಿ ನಡೆಯಿತು. ರಾತ್ರಿ 8 ಗಂಟೆಗೆ ಪ್ರತಿ ವರ್ಷಗಳಿಂದ ನಡೆದು ಬಂದ ಶರಣರ ಪ್ರವಚನ ನಂತರ ರಾತ್ರಿ 10ಕ್ಕೆ ಗ್ರಾಮದವರಿಂದ ನಾಟಕ ಪ್ರದರ್ಶನ ನಡೆಯುವುದು ಎಂದು ಗ್ರಾಮದ ಸಮಸ್ತ ಗುರು ಹಿರಿಯರ ಪರವಾಗಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶರಣಪ್ಪ ಕೊಪ್ಪದ ಹೇಳಿದ್ದಾರೆ. ಬ್ಯೂರೋ ರಿಪೋರ್ಟ್ ಸಿಯಾದಿ, PrajaPower TV, Yelburga.